ಹಾಯ್, ಹಲೋ, ನಮಸ್ತೆ. ನಾನು Geetha sakkarayapatna. ನೋಡಿ, ನಾನಿವತ್ತು ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ. ಸೀಮೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂದರೆ ಸೀಮೆ ಬದನೆಕಾಯಿ ಸಿಹಿ ಸಾರು, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ತುಂಬ ಅಂದರೆ ಯಾವುದಕ್ಕೆ ಅಂದರೆ ಅನ್ನಕ್ಕೆ, ಮುದ್ದೆಗೆ, ದೋಸೆಗೆ, ಪ್ರತಿಯೊಂದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ನೀವು ಇಲ್ಲಿ ಗಟ್ಟಿಗಾರ ಮಾಡ್ಕೋಬೋದು, ತೆಳುವಾರ ಮಾಡ್ಕೋಬೋದು. ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾಯಿದ್ದೀನಿ. ಗಟ್ಟಿ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಇದಕ್ಕೆ ಹೆಸರುಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಇದೇ ಸಿಹಿ ಸಾಂಬಾರಿಗೆ ಬೇಕಾಗುವಂಥದ್ದು ಹೆಸರುಬೇಳೆನೇ ತೊಗೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಹೆಸರುಬೇಳೆನೇ ತೊಗೊಳ್ಳಿ. ನಾನು ಸ್ವಲ್ಪ ಗಟ್ಟಿ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಒಂದೆರಡು ಟೊಮೊಟೊನ ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಒಂದೆರಡು ವಿಷಲು ಸ್ವಲ್ಪ ಮೆತ್ತಗಾಗೋ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದಕ್ಕಾಗೋವಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕಿ ಒಂದು ಅರ್ಧ ಸ್ಪೂನಷ್ಟು. ಅದಾದ ನಂತರ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಷಲು ಹಾಕ್ಸ್ಕೊಳ್ಳೋಣ. ಇಲ್ಲಿ ನಾನು ಖಾರಕ್ಕೆ ನಾನು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ನೋಡಿ, ನಾನು ಜಾರ್ ತೊಗೊಂಡ್ಬಿಟ್ಟು ಕೊತ್ತಂಬರಿ ಮತ್ತು ಈರುಳ್ಳಿ, ಟೊಮೊಟೊ ಪ್ರತಿಯೊಂದನ್ನು ನಾನು ಒಂದೊಂದನ್ನೇ ಆ್ಯಡ್ ಮಾಡ್ತಾ ಹೋಗ್ತಾಯಿದ್ದೀನಿ. ಸ್ವಲ್ಪ ಕಾಯಿ, ಈರುಳ್ಳಿ ಕಾಯಿ ತೊಗೊಂಡಿದ್ನಲ್ಲ ಅದನ್ನು ಸಹ ಹಾಕ್ತಾಯಿದ್ದೀನಿ. ಜಾಸ್ತಿ ಏನಿಲ್ಲ ಇದಕ್ಕೆ ರುಬ್ಬೋದಕ್ಕೂ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನೂ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ಧನಿಯಾ ಪುಡಿ, ಅಚ್ಚ ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿನೂ ಸಹ ಒಂದೆರಡು ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಖಾರಕ್ಕೆ ತಕ್ಕನಂಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೆರಡು ಟೀ ಟೀ ಸ್ಪೂನಷ್ಟು ಇಲ್ಲಿ ಹಾಕ್ಕೊಳ್ತೀನಿ. ನನಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟೊಂದು ಹಾಕ್ಕೊಳ್ತೀನಿ. ನೀವು ಅಷ್ಟೇ ನೋಡಿಬಿಟ್ಟು ಖಾರಕ್ಕೆ ಹಾಕ್ಕೊಳ್ಳಿ ಖಾರ ಹಾಕುವಾಗ. ಅದಾದ ನಂತರ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಬರೋಣ ಚೆನ್ನಾಗಿ. ಇಷ್ಟೇ ಖಾರಕ್ಕೆ, ಜಾಸ್ತಿ ಏನು ಬೇಡ ಇದರಲ್ಲಿ. ಅದಾದ ನಂತರ ನಾನಿಲ್ಲಿ ಸೀಮೆ ಬದನೆಕಾಯಿ ತೋರಿಸಿದ್ನಲ್ಲ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಅರ್ದು ಇಟ್ಟಿದ್ದೀನಿ. ಇದಕ್ಕೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ತೊಳ್ಕೊಂಬಿಡೋಣ. ಯಾಕೆಂದರೆ ಸಿಪ್ಪೆ ಎರ್ದಾದ ನಂತರ ಅದ್ರ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತಲ್ಲ, ಕ್ಲಿಯರ್ ಆಗುತ್ತೆ ಮತ್ತು ತರಕಾರಿನೂ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಈ ಥರ ಸೊಪ್ಪು ನೀರು ಹಾಕಿ ಉಪ್ಪು ಹಾಕಿ ತೊಳ್ಕೊಳ್ಳಿ. ನೋಡಿ, ತೊಳೆದ್ಬಿಟ್ಟು ನಾನು ಇನ್ನೊಂದು ಇದಕ್ಕೆ ತಗೊಳ್ತಾ ಇದ್ದೀನಿ. ತದನಂತರ ನನಗಿಲ್ಲಿ ನೋಡಿ ಇಷ್ಟು ಗಲೀಜು ಬಂದಿದೆ. ಖಾರ ಎಲ್ಲ ರೆಡಿ ಆಯಿತು. ಇಷ್ಟು ನುಣ್ಣಗಾದರೆ ಸಾಕು ನನಗೆ. ನಾನಿಲ್ಲಿ ಪಕ್ಕದಲ್ಲಿ ನನ್ನ ಮಗನಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಬೇಕುಮ್ಮ ಅಂತಿದ್ದ, ಹಾಗಾಗಿ ಸ್ವಲ್ಪ ನಾನಿಲ್ಲಿ ಪಾಸ್ತಾ ಮಾಡಿಕೊಡ್ತಾಯಿದ್ದೀನಿ ಅವನಿಗೆ. ಸಂಜೆ ಟೈಮ್ ಅಲ್ವಾ, ಮಕ್ಕಳು ಸ್ಕೂಲಿಂದ ಬಂದಾಗ ಪ್ರೆಸೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಸಾಂಬಾರು ನಡುವೆನೇ ನಾನು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಕೊಡ್ತಾಯಿದ್ದೆ ಅವನಿಗೆ. ಆಯಿತು, ಆಲ್ರೆಡಿ ನಾನು ಕೊಡ್ತೀನಿ. ಇಲ್ಲಿ ಪಕ್ಕಕ್ಕೆ ನಾನು ಬೇಯೋದಕ್ಕಿಟ್ಟಿದ್ನಲ್ಲ ಬೇಳೆ ಇದೆಲ್ಲ, ಅದು ಸಹ ವಿಷಲಾಗಿದೆ, ನನಗೆ ತಣ್ಣಗಾಗಿದೆ. ನೋಡಿ, ನಾನು ಲಿಡ್ ಓಪನ್ ಮಾಡ್ತಾಯಿದ್ದೀನಿ.
ನೋಡಿ, ಇಷ್ಟು ಬೆಂದಿದೆ, ನನಗಿಷ್ಟ ಆದರೆ ಸಾಕು. ಅದಾದ ನಂತರ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕೊಂಡ ನಂತರ ನಾನಿಲ್ಲಿ ಸಾಸಿವೆನ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ ಚಟಪಟ ಸಿಡಿಲಿ. ಅದಾದ ನಂತರ ಒಂದು ಹಸಿಮೆಣ್ಸಿಕಾಯಿ, ಒಂದು ಒಣಮೆಣ್ಸಿಕಾಯಿನ, ಇದು ಟೇಸ್ಟ್ ಕೊಡುತ್ತೆ, ಹಾಗಾಗಿ ಈ ಥರ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ. ಅದನ್ನು ಹಸಿಮೆಣ್ಸಿಕಾಯಿ ಮತ್ತು ಒಣಮೆಣ್ಸಿಕಾಯಿನ ಕಟ್ ಮಾಡಿ ಹಾಕೊಂಡ ನಂತರ ಈರುಳ್ಳಿ ಒಗ್ಗರಣೆಗೆ ಇಟ್ಟಿರ್ತೀವಲ್ಲ, ಈರುಳ್ಳಿನ ಸಹ ಇಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆ ಫ್ರೈ ಆಯಿತು. ಅದಾದ ನಂತರ ನಾವಿಲ್ಲಿ ತರಕಾರಿನ ಕಟ್ ಮಾಡಿ ತೊಳೆದಿಟ್ಟಿಟ್ಟಿದ್ವಲ್ಲ ಸೀಮೆ ಬದನೆಕಾಯಿ, ಅದನ್ನು ಸಹ ಇಲ್ಲಿ ಆ್ಯಡ್ ಮಾಡಿಕೊಂಡು ಒಗ್ಗರಣೆಯಲ್ಲೇ ಸ್ವಲ್ಪ ಇದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ಖಾರ ರುಬ್ಬಿಟ್ಟಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಇಲ್ಲಿ ನಾನು ಬೇಳೆನ ಆ್ಯಡ್ ಮಾಡ್ಕೊಳ್ತೇನೆ. ಕುದಿಸಿ ಬೇಯಿಸಿಟ್ಟಿರುವಂಥ ಬೇಳೆನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಬಿಸಿ ಇರುತ್ತಲ್ಲ, ಕುದಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಈಗ ಖಾರನೂ ಸಹ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ಗಟ್ಟಿ ತಿಕ್ನೆಸ್ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಜಾರ್ ತೊಳೆದಿದ್ದ ನೀರು ಒಂದೆರಡು ಟೈಮ್ ಹಾಕ್ಕೊಂಡಿದ್ದೀನಿ. ಅಷ್ಟು ನನಗೆ ಅಷ್ಟಾದರೆ ಸಾಕು. ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಈಗ ಅನ್ನ ಮುದ್ದೆಗೂ ಆಗುತ್ತೆ ಮತ್ತು ದೋಸೆಗೂ ಸಹ ಆಗುತ್ತೆ ಅಂತ ನಾನು ಎರಡಕ್ಕೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಹದವಾಗಿ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕುದಿ ಬರ್ಸ್ಕೋಬೇಕು. ಒಂದು ಕುದಿ ಇದ್ದರೆ ಸಾಕು, ಏಕೆಂದರೆ ಬೇಳೆ ಬೆಂದಿರುತ್ತೆ ನಮಗೆ. ತರಕಾರಿ ಒಂದು ಕುದಿಲೆಲ್ಲ ಬೆಂದೋಗ್ಬಿಡುತ್ತಿದ್ದು ಸೀಮೆ ಬದನೆಕಾಯಿ ಅಂದರೆ ಹಂಗೆ ಟೇಸ್ಟ್ ಸಹ ಇರುತ್ತೆ. ಈ ಈ ಟೈಮಲ್ಲಿ ಕುದಿಯುವಾಗ ಒಂದು ಹಾಫ್ ಟೀ ಸ್ಪೂನಷ್ಟು ಸ್ವಲ್ಪ ಬೆಲ್ಲ ಹಾಕಿ ಅಷ್ಟೇ, ಅಷ್ಟಾದರೆ ಮುಗೀತು, ಕ್ಲೋಸು. ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ ವೆರೈಟಿ ಟೇಸ್ಟ್ ಇರುತ್ತೆ ಇದು. ಒಂದು ಸತಿ ಟ್ರೈ ಮಾಡಿ ನೋಡಿ, ಓಕೆನಾ? ನೋಡಿ, ನಾನೀಗ ಸಾರನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರತ್ತೆ ಇದು. ನಾನು ಹೇಳ್ದಂಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅನ್ನ, ಸಾಂಬಾರು, ಮುದ್ದೆ, ದೋಸೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ, ಓಕೆನಾ? Thank you all, bye.